ಸತ್ಯರೂಪ ಸದಾನಂದ ನಿತ್ಯಮಂಗಲದಾಯಕ ಸ್ಕಂದಪುರವರಾಧೀಶ ಸುಬ್ರಹ್ಮಣ್ಯ ನಮೋಸ್ತುತೆ. ಕ್ಷೇತ್ರಾಧಿಪತಿ ಗ್ರಾಮಾಧಿಪತಿ ನಮ್ಮೆಲ್ಲರ ಒಡೆಯ ಸುಬ್ರಹ್ಮಣ್ಯನನ್ನ ಪ್ರಾರ್ಥನೆ ಮಾಡಿ ವಿವಾಹ ನಿಶ್ಚಿತಾರ್ಥ ಅರ್ಥಾತ್ ವಾಗ್ದಾನ ಅಥವಾ ತಾಂಬೂಲ ವಿನಿಮಯ ಈ ಒಂದು ನಮ್ಮ ಸನಾತನ ಧರ್ಮದ ಹಿಂದೂ ಧರ್ಮದ ಒಂದು ಪವಿತ್ರವಾದಂತಹ ವಿಶೇಷವಾದಂತಹ ಕಾರ್ಯಕ್ರಮವನ್ನ ನಮ್ಮ ರವೀಂದ್ರರು ಹಾಗೆ ಅವರ ಬಳಗದವರು ಹಾಗೆ ಅವರ ಮನೆಯವರ ಕುಟುಂಬದವರೆಲ್ಲ ಸೇರಿ ನೆರವೇರಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರ ಅಪೇಕ್ಷೆ ಮೇರೆಗೆ ಈ ವಾಗ್ದಾನ ವಿಚಾರ ವಿಚಾರವಾಗಿ ನಿಶ್ಚಿತಾರ್ಥದ ವಿಚಾರವಾಗಿ ಎರಡೇ ಎರಡು ಮಾತನ್ನು ಹೇಳಲಿಕ್ಕೆ ಅವರ ಅಪೇಕ್ಷೆಯಂತೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಗಮಿಸಿರುವ ಸರ್ವ ಬಂಧುಗಳನ್ನು ಹಾಗೆಯೇ ಮನೆಯ ಕುಟುಂಬದ ಸದಸ್ಯರನ್ನು ಕೂಡ ಹೃತ್ಪೂರ್ವಕವಾಗಿ ರವೀಂದ್ರರ ದಂಪತಿಗಳ ಪರವಾಗಿ ಸ್ವಾಗತಿಸುತ್ತಾ, ದೇವಿ ಇಂದ್ರಾಣಿ ನಮಸ್ತುಭ್ಯಂ ದೇವೇಂದ್ರ ಪ್ರಿಯಭಾಮಿನಿ ವೈವಾಹಂ ಭಾಗ್ಯಂ ಆರೋಗ್ಯಂ ಪುತ್ರ ಲಾಭಂಚ ದೇಹಿ ಮೇ ಎಂಬ ಪ್ರಾರ್ಥನೆ ವಿವಾಹದಲ್ಲಿ ಪ್ರಧಾನವಾದದ್ದು. ಇಂದ್ರಾಣಿ ಅರ್ಥಾತ್ ಇಂದ್ರ ಮತ್ತು ಇಂದ್ರಾಣಿ ಈ ದಂಪತಿಗಳನ್ನ ಪ್ರಥಮವಾಗಿ ಪ್ರಾರ್ಥನೆ ಮಾಡುವುದು ವಿವಾಹ ಕಾಲದಲ್ಲಿ. ಈ ವಿವಾಹ ಎಂಬುದು ನಮ್ಮ ಸನಾತನ ಧರ್ಮದ ಷೋಡಶ ಸಂಸ್ಕಾರ ಅರ್ಥಾತ್ ಹದಿನಾರು ಸಂಸ್ಕಾರಗಳಿರುತ್ತೆ. ಅದರಲ್ಲಿ ಪ್ರಧಾನವಾದದ್ದು, ಅನಿವಾರ್ಯವಾದದ್ದು, ಪ್ರಮುಖವಾದಂತಹ ಒಂದು ಸಂಸ್ಕಾರ. ಯಾಕೆಂದ್ರೆ ಜನ್ಮನಾ ಜಾಯತೆ ಜಂತು, ನಾವು ಮನುಷ್ಯರು ಎಲ್ಲ ಜಂತುಗಳ ಹಾಗೆ ಹುಟ್ಟುತ್ತೇವೆ. ಆದರೆ ಅಷ್ಟಕ್ಕೆ ನಮ್ಮ ಜನ್ಮ ಸಾರ್ಥಕ ಆಗೋದಿಲ್ಲ. ಅದು ಜನ್ಮ ಸಾರ್ಥಕ ಆಗ್ಬೇಕಾದ್ರೆ ಹಲವಾರು ಸಂಸ್ಕಾರಗಳನ್ನ, ಸಂಸ್ಕಾರ ಅಂದ್ರೆ ಸರಿಪಡಿಸುವುದು, ಉತ್ತಮಪಡಿಸುವುದು, ಶುದ್ಧಗೊಳಿಸುವುದು ಅಂತ. ಅಂತಹ ಹದಿನಾರು ಸಂಸ್ಕಾರಗಳಿದೆ ಪೂರ್ವ ಸಂಸ್ಕಾರ ಅಂತ. ಅಂತಹ ಹದಿನಾರು ಸಂಸ್ಕಾರಗಳಲ್ಲಿ ವಿವಾಹ ಸಂಸ್ಕಾರ ಎಂಬುದು ಈಗಾಗಲೇ ನಾನು ಹೇಳಿದಂತೆ ಅತ್ಯಂತ ಪ್ರಮುಖವಾದ ಸ್ಥಾನವನ್ನ ಪಡಿತೇವೆ. ಉಳಿದ ಸಂಸ್ಕಾರ ಆದ್ರೂ ಗೊತ್ತಾಗೋದಿಲ್ಲ, ಆಗದಿದ್ರೂ ಗೊತ್ತಾಗೋದಿಲ್ಲ, ಅನಿವಾರ್ಯ ಇಲ್ಲ, ಅದೆಷ್ಟೋ ಬಿಟ್ಟು ಹೋಗಿದೆ ಕೂಡ. ಈಗ ನಾವು ನೋಡುವಂತಹದ್ದು ಕೆಲವು ನಾಮಕರಣ ಸಂಸ್ಕಾರ ನೋಡ್ತೇವೆ, ಆಮೇಲೆ ಉಪನಯನ ನೋಡ್ತೇವೆ, ವಿವಾಹ ನೋಡ್ತೇವೆ. ಆದ್ರೆ ಅದರ ಮಧ್ಯದಲ್ಲಿ ವಿವಾಹ ಪರ್ಯಂತ ಹದಿನಾರು ಸಂಸ್ಕಾರಗಳಿದೆ, ಅದು ನಿಮಗೆ ತಿಳಿದಿರಲಿ. ಹಾಗೆ ವಿವಾಹ ಸಂಸ್ಕಾರದ ವಿಚಾರದಲ್ಲಿ ಮೊದಲು ಹೇಗಿತ್ತು ಅಂತ ನಮ್ಮ ಹಿರಿಯರನ್ನ ಕೇಳಿದ್ರೆ ಹೇಳ್ತಾರೆ, ಹುಡುಗ ಅಥವಾ ಹುಡುಗಿ ಮದುವೆಯ ದಿನ ಅಂಕ ಪರದೆ ಸರಿಸುವ ತನಕ ಅವರ ಮುಖವನ್ನು ಕೂಡ ನೋಡ್ತಿರ್ಲಿಲ್ಲ. ಹಿರಿಯರಿದ್ದು ನಾವು ನಮ್ಮ ಮನೆಯ ಹುಡುಗನನ್ನ ಅಥವಾ ನಮ್ಮ ಮಡ ಮನೆಯ ಹುಡುಗಿಯನ್ನ ನಿಮ್ಮ ಮನೆಯ ಹುಡುಗನಿಗೆ ಕೊಡ್ತೇವೆ ಅಥವಾ ನಿಮ್ಮ ಮನೆಯ ಹುಡುಗಿಯನ್ನ ನಮ್ಮ ಹುಡುಗನಿಗೆ ಕೊಡಿ ಅಂತ ಕೇವಲ ಮೇಲ್ಮಟ್ಟದಲ್ಲಿ ತಂದೆ ತಾಯಿಗಳ ಮಟ್ಟದಲ್ಲಿ ನಿರ್ಣಯ ಆಗ್ತಿತ್ತು. ಆಗ ಯಾವ ರೀತಿ ಇತ್ತಂದ್ರೆ ಬೆಲ್ಲ ನೀರು ಕೊಟ್ಟು ಒಂದು ಗಟ್ಟಿ ಮಾಡುವುದು ಅಂತ.
ಅಷ್ಟೇ ಇತ್ತು. ಆಮೇಲೆ ಕ್ರಮೇಣ ಆ ನಿಶ್ಚಿತಾರ್ಥ ಎಂಬ ಈ ರೀತಿಯ ಸ್ವರೂಪ ಪಡೆಯಿತು. ಆಮೇಲೆ ನಿಧಾನವಾಗಿ ಬೆಳೀತಾ ಬೆಳೀತಾ ಆ ಸಂಸ್ಕಾರ ಅತ್ಯಂತ ವಿಶೇಷವಾದಂತಹ ಪ್ರಧಾನವಾದ ಸ್ಥಾನವನ್ನ ಪಡೀತು. ಇವತ್ತು ನಾವು ಈ ವಿಶೇಷವಾದ ನಿಶ್ಚಿತಾರ್ಥ ಅರ್ಥಾತ್ ವಾಗ್ದಾನ ಸಮಾರಂಭದಲ್ಲಿದ್ದೇವೆ. ಈ ವಾಗ್ದಾನ ಅಂದ್ರೆ ಏನು? ವಾಕ್ ಅಂದ್ರೆ ಮಾತು, ದಾನ ಅಂದ್ರೆ ಕೊಡೋದು. ಒಂದು ಮಾತು ಕೊಟ್ಟ ಮೇಲೆ ಆ ಮಾತಿಗೆ ನಾವು ತಪ್ಪುವುದಿಲ್ಲ. ಆ ಯಾವ ರೀತಿಯಲ್ಲಿ ಅಂತಂದ್ರೆ, ವಾಚಾ ದತ್ತಾಮಯ ಕನ್ಯಾ ದೇವಾಗ್ನಿ ದ್ವಿಜ ಸನ್ನಿಧೌ ಅಂತ ಒಂದು ಮಾತು ಹೇಳ್ತೇವೆ ಶಾಸ್ತ್ರದಲ್ಲಿ. ದೇವರು ಸಾಕ್ಷಿ ನಮ್ಮ ಈ ಮಾತಿಗೆ, ದ್ವಿಜ ಅರ್ಥಾತ್ ಬ್ರಾಹ್ಮಣರು ಸಾಕ್ಷಿ, ಇನ್ನೊಂದು ಅಗ್ನಿ. ಈ ಮೂರು ಸಾಕ್ಷಿಯಾಗಿ ನಾವಿವತ್ತು ವಾಚಾ ದತ್ತ ಮಾತಿನಿಂದ ನನ್ನ ಮಗಳನ್ನ ನಿಮ್ಮ ಮನೆಯ ಹುಡುಗನಿಗೆ ಅಥವಾ ನಿಮ್ಮ ಮಗನಿಗೆ ಕೊಡ್ತೇವೆ ಅಂತ ಒಂದು ಮಾತನ್ನ ಹೇಳಿ ತಾಂಬೂಲ ವಿನಿಮಯ ಮಾಡುವಂತಹದ್ದು. ಈ ಕಡೆಯ ತಾಂಬೂಲ ಅರ್ಥಾತ್ ವೀಳ್ಯದೆಲೆ, ಅಡಿಕೆ, ಹಾಗೆ ಮಂಗಳ ದ್ರವ್ಯ, ಅರಶಿನ ಕೊಂಬು, ಇದನ್ನ ಹುಡುಗನ ಕಡೆಯವರು ಹುಡುಗಿಗೆ, ಹುಡುಗಿಯ ಕಡೆಯವರು ಹುಡುಗನಿಗೆ ಕೊಟ್ಟು ಒಂದು ಮಾತನ್ನ ಆಡುವಂತಹದ್ದು. ನಾವು ಇದಕ್ಕೆ ಬದ್ಧರಾಗಿದ್ದೇವೆ ಅಂತ. ಇದು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಅತ್ಯಂತ ಪ್ರಧಾನವಾದಂತಹ ಒಂದು ಅಂಗ. ಇವತ್ತು ನಮ್ಮ ಕಾನೂನಿನ ಪ್ರಕಾರ ಯಾವ್ಯಾವ ರೀತಿಯಲ್ಲಿ ಒಂದು ಗ್ಯಾರಂಟಿ ಅರ್ಥಾತ್ ನಮ್ಮ ಡಾಕ್ಯುಮೆಂಟ್ಸ್ ಮಾಡ್ತೇವೆ ಅಥವಾ ಕೋರ್ಟಿನಲ್ಲಿಯೋ ಕಾನೂನು ಪ್ರಕಾರವೋ ಏನೆಲ್ಲ ನಾವು ರೆಕಾರ್ಡ್ಸ್ ಅಥವಾ ದಾಖಲೆಗಳನ್ನ ಮಾಡ್ತೇವೋ ಅದೆಲ್ಲ ಮುರಿದು ಹೋಗುತ್ತೆ. ಆದರೆ ನಮ್ಮ ಸನಾತನ ಧರ್ಮದ ಈ ಒಂದು ವಾಗ್ದಾನ ಎಂಬುದು, ನಿಶ್ಚಿತಾರ್ಥ ಎಂಬುದು ನಿಜವಾಗಿಯೂ ಎರಡೂ ಸಂಸಾರಗಳನ್ನ ಒಂದು ಮಾಡುವಂತ ಒಂದು ಪ್ರಧಾನವಾದಂತ ಒಂದು ಪ್ರಮಾಣ ವಚನ ಆಗಿರುತ್ತೆ. ಆ ರೀತಿಯಾಗಿ ಈ ವಿವಾಹದ ವಾಗ್ದಾನ ಸಮಾರಂಭ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ನಾವು ಹೇಳುವಂತಹದ್ದೇನಿದೆ ಅಂದ್ರೆ, ಈ ವಾಕ್ ಅರ್ಥಾತ್ ನಮ್ಮ ನಾಲಗೆಗೆ, ನಾಲಗೆಯಿಂದ ಆಡುವ ಮಾತಿಗೆ ಅತ್ಯಂತ ಪ್ರಧಾನವಾದ ಪ್ರಧಾನ ಪ್ರಾಧಾನ್ಯತೆಯನ್ನ ಕೊಟ್ಟು ಅದಕ್ಕೆ ವಾಗ್ದಾನ ಅಂತ ಹೇಳ್ತೇವೆ. ಇದು ನಿಶ್ಚಿತ ಎಂಬುದಾಗಿ ಅದನ್ನ ನಿಶ್ಚಿತಾರ್ಥ ಎಂಬುದಾಗಿ ಹೇಳ್ತೇವೆ. ಅದರ ಜೊತೆಗೆ ಧರ್ಮ ವಿವಾಹ ಸಂದರ್ಭದಲ್ಲಿ ಹೇಳುವಂತಹದ್ದು ಧರ್ಮೇಚ ಅರ್ಥೇಚ ಕಾಮೇಚ ನಾತಿಚರಾಮಿ ನಾತಿಚರಿತವ್ಯಂ ಅಂತ ಮಾತನ್ನ ಹೇಳುವಂತಹದ್ದಿದೆ. ದಾಂಪತ್ಯ ಜೀವನದಲ್ಲಿ ಪರಸ್ಪರ ಯಾವ ರೀತಿ ಹೊಂದಾಣಿಕೆ ಇರುತ್ತೆ ಅಂದ್ರೆ, ಧರ್ಮದ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ, ಆಮೇಲೆ ನಮ್ಮ ಬಯಕೆಗಳ ವಿಚಾರದಲ್ಲಿ ನ ಅತಿಚರಾಮಿ, ನಿನ್ನನ್ನ ಬಿಟ್ಟು ಹೋಗುವುದಿಲ್ಲ ಅಂತ ಮಾತನ್ನ ತಂದೆ ತಾಯಿಗಳ ಎದುರುಗಡೆ, ಅಗ್ನಿಯ ಎದುರುಗಡೆ ಹಾಗೂ ಬ್ರಾಹ್ಮಣರ ಎದುರುಗಡೆ, ಅಷ್ಟೂ ಜನ ಸಾಕ್ಷಿ ಇರುವಂತಹ ಬಂಧು ಮಿತ್ರರ ಎದುರುಗಡೆ ನಾವು ಮಾತನ್ನ ಕೊಡುವಂತಹದ್ದಿದೆ. ಆ ರೀತಿಯಾಗಿ ವಿವಾಹದಲ್ಲಿ ಪ್ರಧಾನವಾದ ಘಟ್ಟ ಆ ಹಾರ ವಿನಿಮಯ, ಆಮೇಲೆ ತಮಗೆ ಗೊತ್ತಿದೆ ಸಪ್ತಪದಿ, ಆಮೇಲೆ ಮಾಂಗಲ್ಯ ಧಾರಣೆ ಇತ್ಯಾದಿ ಹಂತ ಹಂತವಾದಂತಹ ಒಂದು ಸಂಸ್ಕಾರಗಳಲ್ಲಿ ಮಾಡ್ತೇವೆ. ಆ ವಿಧಿ ವಿಧಾನಕ್ಕೆ ಅದರದ್ದೇ ಆದಂತಹ ಒಂದು ವೈಶಿಷ್ಟ್ಯವಾದಂತಹ ಅರ್ಥಪೂರ್ಣ ಒಂದು ಮಂತ್ರಗಳಿರುತ್ತೆ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೇ ಬದ್ನಾಮಿ ಸುಭಗೆ ತ್ವಂಜೀವ ಶರದಶತಂ ಅಂತ ಈ ಒಂದು ಪವಿತ್ರವಾದ ಮಾಂಗಲ್ಯವನ್ನ ಕಟ್ಟುವಾಗ ಹೇಳುವಂತಹ ಪುರೋಹಿತರು ಹೇಳುವ ಮಂತ್ರ. ಈ ಒಂದು ತಂತು ಅರ್ಥಾತ್ ಒಂದು ದಾರ, ಅದು ದಾರ ಮಾತ್ರ ಅಲ್ಲ, ನಮ್ಮ ನಿಮ್ಮಿಬ್ಬರನ್ನ ಆಜೀವ ಪರ್ಯಂತ, ಆ ಜೀವನ ಪರ್ಯಂತ ಇಹ ಮತ್ತು ಪರ ಸೌಖ್ಯಕ್ಕಾಗಿ ಕಟ್ಟುವಂತಹ ಬಂಧನ. ತ್ವಂಜೀವ ಶರದ ಶತಂ, ನೂರು ಕಾಲ ನಾವು ಒಂದಾಗಿ ಬಾಳೋಣ ಅಂತ ಮಂತ್ರದ ಅರ್ಥ. ಅಂತ.